ಪ್ರಶ್ನೆ: ಕೂಡಲ ಸಂಗಮದೇವ ಅಂಕಿತನಾಮವನ್ನು ಹೊಂದಿದ್ದ ವಚನಕಾರರು ಯಾರು? ಉತ್ತರ: ಬಸವಣ್ಣ. ಪ್ರಶ್ನೆ: ಅಕ್ಕಮಹಾದೇವಿಯವರ ಅಂಕಿತನಾಮ ಯಾವುದು? ಉತ್ತರ: ಚೆನ್ನಮಲ್ಲಿಕಾರ್ಜುನ. ಪ್ರಶ್ನೆ: ನಿರಹಂಕಾರ ಎಂಬ ಅಂಕಿತನಾಮದಿಂದ ವಚನಗಳನ್ನು ರಚಿಸಿದ ವಚನಕಾರರು ಯಾರು? ಉತ್ತರ: ಅಲ್ಲಮಪ್ರಭು. ಪ್ರಶ್ನೆ: ಗುಹೇಶ್ವರ ಎಂಬ ಅಂಕಿತನಾಮ ಯಾರದು? ಉತ್ತರ: ಅಲ್ಲಮಪ್ರಭು. ಪ್ರಶ್ನೆ: ಸಿದ್ದರಾಮರ ಅಂಕಿತನಾಮ ಯಾವುದು? ಉತ್ತರ: ಕಪಿಲಸಿದ್ಧ ಮಲ್ಲಿಕಾರ್ಜುನ. ಪ್ರಶ್ನೆ: ಚೆನ್ನಬಸವಣ್ಣ ಎಂಬ ಅಂಕಿತನಾಮವನ್ನು ಬಳಸಿದ ವಚನಕಾರರು ಯಾರು? ಉತ್ತರ: ಚೆನ್ನಬಸವಣ್ಣ. ಪ್ರಶ್ನೆ: ಮಾಡುವೆನುವ ಅಂಕಿತನಾಮದಿಂದ ವಚನಗಳನ್ನು ಬರೆದವರು ಯಾರು? ಉತ್ತರ: ಮಾದಾರ ಚೆನ್ನಯ್ಯ. ಪ್ರಶ್ನೆ: ಆಯ್ದಕ್ಕಿ ಮಾರಯ್ಯನವರ ಅಂಕಿತನಾಮ ಯಾವುದು? ಉತ್ತರ: ಆಯ್ದಕ್ಕಿ ಮಾರಯ್ಯ ಅಥವಾ ಮಾರಯ್ಯ ಪ್ರಿಯ ಆಯ್ದಕ್ಕಿ ಲಿಂಗ. ಪ್ರಶ್ನೆ: ಶಿವಾನುಭಾವ ಎಂಬ ಅಂಕಿತನಾಮ ಯಾರಿಗೆ ಸೇರಿದ್ದು? ಉತ್ತರ: ನುಲಿಯ ಚಂದಯ್ಯ. ಓದುಗರಿಗೆ ಉಪಯೋಗವಾಗಲಿ, ದಯವಿಟ್ಟು ಶೇರ್ ಮಾಡಿ. ಕನ್ನಡ ರಸಪ್ರಶ್ನೆಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿ, QR code scan ಮಾಡಿ. ಇನ್ಸ್ಟಾ.